6 ಬಾರಿ ಶಾಸಕರು ಹೌದಿಲ್ರಿ ಸರ್ ನೀವು? 6 ಬಾರಿ ಶಾಸಕರು, 1 ಬಾರಿ ಸಂಸದರು. ಆದರೂ ಇನ್ನೂ ನಿಮ್ಗೆ ಸಚಿವ ಸ್ಥಾನ ಕೊಟ್ಟಿಲ್ಲ. ಅದೇ ಸೇಮ್ ಎಲಿಜಿಬಿಲಿಟಿ, ಕ್ರೆಡಿಬಿಲಿಟಿ ನಿಮಗೂ ಅಪ್ಲೈ ಆಗುತ್ತಿಲ್ರಿ ಸರ್?
ಇರಲಿ, ಒಂದು ಸಂವಿಧಾನ ಓದಿದಿರಾ?
ಹಾಂ ಸರ್.
ಸಂವಿಧಾನದಲ್ಲಿ ಇಷ್ಟು ಸಾರಿ ಶಾಸಕರಾದವರು, ಇಷ್ಟು ಸಲ MP ಆದವರು ಮಂತ್ರಿ, ಪ್ರಧಾನಮಂತ್ರಿ ಆಗ್ಬೇಕಂತ ಬರೆದಿಟ್ಟಿಲ್ಲ. ಅಲ್ಲಿ ಎಸ್, ಅದು ಸಂಪ್ರದಾಯ.
ಅನುಭವಕ್ಕೊಂದು ಬೆಲೆ ಇರುತ್ತೆ ರೀ ಸರ್.
ಸಂಪ್ರದಾಯ ಬೇರೆ, ಇದು ಬೇರೆ.
ಸಂಪ್ರದಾಯ ಅಲ್ಲ ಸರ್, ಅರ್ಹತೆ.
ಅದಕ್ಕೆ ಬರ್ತೇನೆ.
ಹಾಂ,
I will come to that. ಅದಕ್ಕೆ ಯಾರು ಬೇಕಾದ್ರು, ಈ Kumaraswamy first time MLA become a chief minister.
ಭಾಳ ತ್ಯಾಗಮೂರ್ತಿ ಸರ್ ನೀವು, ಭಾರಿ ಭಾರಿ ತ್ಯಾಗ ಸರ್ ನಿಮ್ದು.
ಹಾಂ, ಅಲ್ಲಿ first time MLA, first time chief minister
ಅಂದ್ರೆ ನಿಮ್ಗೇನು ಒಟ್ಟು
ಆಗಲಿಲ್ವಾ? ಆಮೇಲೆ Modi first time MP, prime minister.
Sir, ನೀವು ಮುಖ್ಯಮಂತ್ರಿ ಅಬಿಲಿಟಿ ಇರುವಂತಹ
ಅದೇ ಒಬ್ಬೊಬ್ರಿಗೆ ಟೈಮ್ ಇರೋ, ಒಬ್ಬೊಬ್ರಿಗೆ ಇಲ್ಲ, ಸಿಗೋದಿಲ್ಲ. ಈಗ ಉದಾಹರಣೆ ರಾಮಕೃಷ್ಣ ಹೆಗಡೆ ಅವರು ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ಅಷ್ಟು ಅನುಭವ ಇರೋರು.
ಈಗ
ಬಟ್ ಅನ್ಫಾರ್ಚುನೇಟ್ಲಿ ಪ್ರಧಾನಮಂತ್ರಿ ಆಗಲಿಲ್ಲ, ಸೆಂಟ್ರಲ್ ಮಿನಿಸ್ಟರ್ ಆಗ್ಬೇಕಾದ್ರೆ ಒದ್ದಾಡಿ ಹೋಗ್ಬಿಟ್ರು. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹಜವಾಗಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವರು ಮುಖ್ಯಮಂತ್ರಿ ಆಗಬೇಕು, ಆದರೆ ಆಗಕ್ಕಾಗಲಿಲ್ಲ. ಅದೇ ಥರದ ಉದಾಹರಣೆಗಳು ಸಾಕಷ್ಟಿದ್ದಾವೆ ರಾಜಕಾರಣದಲ್ಲಿ. ಯಾರ್ಯಾರು ಏನೇನು ಆಗ್ಬೇಕತ್ತು ಆಗೋದಿಲ್ಲ, ಯಾರ್ಯಾರು ಏನೇನೋ ಆಗ್ತಾರೆ, ಆಗಬಹುದು.
ಹೋಲಿ ಇನ್ನೂ 2.5 ವರ್ಷದಾಗ ಆಗ್ತಿರ್ರಿ ಸರ್.
ಇದು ಮುಖ್ಯಮಂತ್ರಿಗಳಿಗೆ ಪಕ್ಷದ ವರಿಷ್ಠ ಮಂಡಳಿ ಬಿಟ್ಟಿದ್ದಲ್ಲ, ನಾನು ನಾಳೆ ಆಗ್ಬಿಡ್ತೀನಿ ಅಂತ ಹೇಳೋಕ್ಕಾಗುತ್ತಾ? ಈಗ ಅದಕ್ಕೆ ಮುಖ್ಯಮಂತ್ರಿಗಳು ನನ್ನನ್ನು ಮಂತ್ರಿ ಮಾಡಲಿಕ್ಕೆ ಆಗಲಿಲ್ಲ, but they want to utilise my service. ಅದಕ್ಕೆ ಅವ್ರೀಗ ನನ್ನನ್ನು ಆರ್ಥಿಕ ಸಲಹೆಗಾರನಾಗಿ ಮಾಡಿದ್ದಾರೆ. ಹಲವಾರು ಸಲಹೆಗಳನ್ನ ಕೊಡ್ತಾ ಇದ್ದೇನೆ, ಹಲವಾರು ಬದಲಾವಣೆಗಳನ್ನ ತರ್ತಾ ಇದ್ದೀವಿ. ಆಮೇಲೆ ಆಡಳಿತದಲ್ಲಿ ಈ ಎಸ್ಪೆಷಲಿ ಈ ವರ್ಗಾವಣೆ ಇವೆಲ್ಲ ನಿಲ್ಲಬೇಕು, ಅದಕ್ಕೆಲ್ಲವನ್ನು ಬದಲಾವಣೆ ತರ್ತೇವೆ. ಮುಂದಿನ 3 ವರ್ಷದಲ್ಲಿ Siddaramaiah will give a good governance.
ಬದಲಾವಣೆ ಅದರಲ್ಲಿ ತರ್ತೀರಿ ಸರ್? ಗವರ್ನೆನ್ಸ್ ಅಲ್ಲ ಅಥವಾ ಸಚಿವ ಸಂಪುಟದಲ್ಲ ಅಥವಾ ಯಾವ ಥರ ಬದಲಾವಣೆ ಸರ್
ಸಚಿವ ಸಂಪುಟದಲ್ಲಿ ಬದಲಾವಣೆ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಅದು ಅವ್ರು ಹೇಳಬೇಕು.
ಆಗಬೇಕೋ ಬ್ಯಾಡ್ರಿ ಸರ್? ಯಾಕಂದ್ರೆ ಕೆಲವೊಂದು ಶಾಸಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಕೆಲವರು ಸಚಿವರು ನಮ್ಮ ಎಕ್ಸ್ಪೆಕ್ಟೇಷನ್ಸ್ ತಕ್ಕಾಗೆ ಕೆಲಸ ಮಾಡ್ತಾ ಇಲ್ಲ ಅಂತ.
ಅಲ್ಲ, ಆಗಬೇಕೋ ಬೇಡವೋ ಅಂತ ಕೇಳಿದರೆ ವೈಯಕ್ತಿಕವಾಗಿ ನನಗೆ ಆಗಲಿ ಅಂತೀವಿ. ಆದಾಗ ನನಗೊಂದು ಅವಕಾಶ ಕೊಡಲಿ ಅಂತ ಹೇಳ್ತೇನೆ, ಏನು ತಪ್ಪೇನಿಲ್ಲ. ಯಾರಿಗೆ ಈಗ ನೀವು ಮುಖ್ಯಮಂತ್ರಿ ಆಗಿರೋದಕ್ಕೆ ಎಸ್ I am eligible. ನಾಳೆ ನೀವು ಪ್ರೈಮ್ ಮಿನಿಸ್ಟರ್ ಯಾಕೆ ಆಗ್ಬೋದ್ರ? ಎಸ್ I am eligible. ನೀವು ಆಗ್ಬೋದು, ನೀವು ಆಗಬಾರ್ದು ಅಂತಿದೆಯಾ? ಆದರೆ ಅದು ಮುಖ್ಯವಲ್ಲ, ಅದನ್ನು ಅವರು ತೀರ್ಮಾನ ಮಾಡ್ತಾರೆ. ಆದರೆ ಪಕ್ಷದಲ್ಲಿ ಎಲ್ಲರಿಗೂ ಒಂದು ಅವಕಾಶ ಕೊಡಬೇಕು ಅಂದರೆ ಒಂದಿಷ್ಟು ಅರ್ಹತೆ, ಅನುಭವ ಇರುವಂಥವರಿಗೆ ಕೊಟ್ಟರೆ ಇನ್ನೂ ಹೆಚ್ಚಿನ ಒಳ್ಳೆಯ ಆಡಳಿತ ನಡೆಸೋಕ್ಕಾಗುತ್ತೆ. ಅದು ಪಕ್ಷಕ್ಕೆ ಬಿಟ್ಟಂಥ ವಿಚಾರ.
ಜಮೀರ್ ಅಹಮದ್ ಖಾನ್ ಬಗ್ಗೆ ಒಂದು ಮಾತು ಹೇಳ್ತೆ, ದಿಲ್ದಾರ್ ಮನುಷ್ಯ ಅವ, ಭಾರಿ ದಿಲ್ದಾರ್ ಮನುಷ್ಯ ಅಂತ ತಾವು ಹೇಳ್ತಿದ್ರು, ನಾ ಕೇಳಿಸ್ಕೊಂಡು.
ಹೌದು, ಹೇಳಿದ ಕಾರಣ ಇದು ಹೇಳ್ತೀನಿ ನೋಡಿ.
ಈ ಪದೇ ಹೇಳ್ರಿ ಸರ್.
ಜಮೀರ್ ಅಹಮದ್ಗೆ ನಾನು ತೀರಾ ನನಗೇನು ಹೆಚ್ಚಿನ ಪರಿಚಯ ಹೆಚ್ಚಿನ ಇಲ್ಲ. ಇತ್ತೀಚಿನ ದಿನಗಳಲ್ಲಿ 10 ವರ್ಷದಲ್ಲಿ ಅವನು ನೋಡಿದಾಗ ಬಡವ್ರ ಬಗ್ಗೆ ಕಳಕಳಿ ಇದೆ ಅವನಿಗೆ.
ಹ್ಞೂ ಹ್ಞೂ
ಯಾರಿಗೆ ಹೋದರೂ ಏನಾರ ಕಷ್ಟ ಸುಖ ಆದರೆ ಅಲ್ಲೇ ಒಂದು 20,000 50,000 ಲಕ್ಷ ಹಿಂಗೆ ಕೊಟ್ಟು ಬಂದುಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಯಾರೂ ಹಂಗೆ ಕೊಡಲ್ಲ. ಅವನಿಗೆ ಹೃದಯ ಇದೆ, ಕೊಡಬೇಕನ್ನಂತ ಹೃದಯ ಇದೆ.
ಹ್ಞೂ ಹ್ಞೂ
ಈಗ ಉದಾಹರಣೆಗೆ ಯಾರೋ ಯಾವುದದು ಚಾಮರಾಜಪೇಟೆಯಲ್ಲಿ ಈ ಆಕಳ ಅಂತೀವಲ್ಲ ನಾವು, ಇಲ್ಲಿ ಹಸು ಅಂತೀವಲ್ಲ, ಆ ಹಸುಗಳು ಕೆಚ್ಚಲಕ್ಕೆ ಹೋದ್ಬಿಟ್ರು.
ಹ್ಞೂ ಹಸು. ಹ್ಞೂ
ಪಾಪ ಹೋಗಿ ಅವನೇ ಸ್ವತಃ ಕೊಡಿಸಿ ಬಂದ.
ಹ್ಞೂ
ಯಾರೋ ಒಂದಿಷ್ಟು ಜನ ಅಲ್ಲಿ ಹೊಸಪೇಟೆಯಲ್ಲಿ ತೊಂದರೆ ಆಯಿತು, ಹೋಗಿ ಅವ್ರಿಗೆ ಹಾಸ್ಪಿಟ್ಲಿಗೆ ದುಡ್ಡು ಕೊಟ್ಟು ಬಂದ. ಮಾನವೀಯತೆ ಕೆಲಸಗಳನ್ನು ಅವನು ಮಾಡ್ತಾನೆ ಇದ್ದಾನೆ. ಇದು ಒಂದಲ್ಲ 20 ಉದಾಹರಣೆ ಕೊಡಬಲ್ಲೆ. ಅವನಿಗೆ ದಿಲ್ದಾರ್ ಅಂದ್ರೇನು, ಹೃದಯ ಇದೆಯಪ್ಪ ಅವನಿಗೆ ಅಂತ ನಾನು ಹೇಳಿದೆ.
ಹ್ಞೂ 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 ಅಲ್ಲ, ತಪ್ಪೇನಿಲ್ಲ ರೀ ಸರ್.
ಇದರಲ್ಲಿ ತಪ್ಪೇನಿದೆ? ಭಾಳ ಮಂದಿ ತಾಕ, ಆಮೇಲೆ ಭಾಳ ಮಂದಿ ತಾಕ ಹಣ ಇದೆ, ಒಬ್ಬನು 5 ರೂಪಾಯಿ ಕೊಡೋದಿಲ್ಲ. ಆಮೇಲೆ ಫ್ರೆಂಡ್ಶಿಪ್ಪಲ್ಲಿ he ready to help anybody.
ಹ್ಞೂ ಹ್ಞೂ ಆದ್ರೆ ಇತ್ತೀಚೆಗೆ ಮಂತ್ರಿ ಆದ್ಮೇಲೆ ಒಂದು ಸ್ವಲ್ಪ not reachable ಆಗ್ಯಾರ ರೀ ಸರ್ ಅವ್ರು.
ಯಾರು ಅದು ನನಗೆ ಗೊತ್ತಿಲ್ಲ.
ಅವರ ಹ್ಞೂ ಅವರ
ನನಗೆ ಅಲ್ಲಿ ನನಗೆ ಗೊತ್ತಿಲ್ಲ ನಾಟ್ ರೀಚಬಲ್ ಆಗ್ಯಾರ ಅಂತ ನಾನು ಹೆಂಗೆ ಹೇಳಿ?
ಹ್ಞೂ ಹ್ಞೂ
ಅಲ್ಲಿ ನನಗೆ ಗೊತ್ತಿಲ್ಲ ಅಂದೆ, ಅದು not reachable ಆಗ್ಯಾರ ಇಲ್ಲ ಅಂತ ಗೊತ್ತಿಲ್ಲ.
ಹ್ಞೂ ಅಲ್ಲ, ಜನರದ್ದು, ಯಾಕಂದ್ರೆ ಜನರ ಅಭಿಪ್ರಾಯ ಹೇಳ್ತೀವಿ, ಅದು ನಿಮ್ಮ ಪರ್ಸ್ನಲ್ ನಿಮ್ಮ ಅಭಿಪ್ರಾಯನೇ.
ಇರ್ಬೋದು, ಕೆಲಸದ ಒತ್ತಡದ ಮೇಲೆ ಇರ್ಬೋದು.
ಸರ್, ಸಿದ್ದರಾಮಯ್ಯನವರ ಅಕ್ಕಪಕ್ಕ ಇರುವಂತಹ ಜನ ಈಗ ಒಂಥರ ಅವರನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ಸರ್, ಕಾಲ್ತುಳಿತ ಪ್ರಕರಣ ಅಲ್ಲ, ಗೋವಿಂದರಾಜ ಅವ್ರನ್ನ ಇದು ಮಾಡಿದ್ರು. ಸೊ ಅಕ್ಕಪಕ್ಕ ಇರೋರು ಅವ್ರನ್ನ ಒಂದು ಸ್ವಲ್ಪ ಮಿಸ್ಗೈಡ್ ಮಾಡ್ತಿದ್ದಾರೆ ಅನ್ನೋದು ಆಗಾಗ ಆಗಾಗ ಕೇಳಿ ಬರ್ತದೆ ರೀ ಸರ್.
ನೋಡಿ, ಇವು
ನೀವು ಅಕ್ಕಪಕ್ಕ ಇದ್ದೀರಾ ಇಲ್ರಿ ಸರ್? ಅವ್ರ ಪಕ್ಕ ಅಕ್ಕ
ನಾನು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ನಾನು I am in the middle.
ಅಕ್ಕಪಕ್ಕ ಇಲ್ಲ.
ಸುಮ್ಮನೆ ಹೋಗಿ ಕೂದ್ರಲ್ಲ ನಾನು. ಕೆಲವು ಜನ ಸುಮ್ಮನೆ ಹೋಗಿ ಕೊಡ್ತಾನೆ ಇರ್ತಾರೆ, ಅವ್ರು ಕರೆದು ನನ್ನನ್ನು ಕೂಡಿಸ್ತಾ ಕೂತ್ಕೊಳ್ತೀನಿ.
ಮತ್ತು ಅವ್ರ ಹಿಂದಿಂದ ಅಡ್ಡಾಡೋದು ಭಾಳ ಇರ್ತದೆ ರೀ ಸರ್.
ನಾ ಇಲ್ಲ ನೋಡಿದ್ರೆ ನಂದೆಲ್ಲರ ಇಲ್ಲೇ ಪಾಪ ಅವ್ರಿಗೆ ಒಂದೊಂದು ಖುಷಿ ಕೊಡುತ್ತಪ್ಪ.
ಅಲ್ಲ, ನಿಮಗಲ್ಲ, ಭಾಳ ಜನರಿಗೆ ಒಟ್ಟು ಅವ್ರ ಹಿಂದಿಂದ.
ಈಗ ಕೆಲವು ಜನಕ್ಕೆ ಅವರಿಂದ ಅಡ್ಡಾಡಿದ್ರೆ ಖುಷಿ ಕೊಡುತ್ತೆ, ಅವ್ರ ಪಕ್ಕದಾಗ ಕೂತ್ರೆ ಖುಷಿ ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ಮಾಡ್ಬೇಕು ನಾವು? ಅದು ಅವರ ಮಾನಸಿಕ ಇದನ್ನು ತೋರಿಸ್ತದೆ.
ಅಲ್ಲ, ಪಕ್ಕದಾಗ ಕುಂಡ್ರಲಿ ಸರ್, ಆದ್ರೆ ತಪ್ಪು ತಪ್ಪೆಲ್ಲ ಅವರಿಗೆ ಗೈಡ್ ಮಾಡಬಾರ್ದು.
ಹೇಳ್ತಾರೆ, ಅದನ್ನು ಸಿದ್ದರಾಮಯ್ಯ ಕೇಳ್ಬಿಡ್ತಾರಾ? ಏನು ಅಷ್ಟು ಪ್ರಬುದ್ಧತೆ ಸಿದ್ದರಾಮಯ್ಯನವ್ರಿಗೆ ಇಲ್ವಾ?
ಅದೇ ಪ್ರಶ್ನೆ ಸರ್, ಅಂತ ಪ್ರಬುದ್ಧ ರಾಜಕಾರಣಿ ಹೆಂಗೆ ಕೇಳ್ತಾರ ಅಂತ.
ಅದು ಎಲ್ಲೋ ಒಂದೊಂದು ಸಾರಿ ಈಲ್ಡ್ ಆಗಿರ್ತಾರೆ. ಈಗ ನಾವು ಕೇಳಲ್ವ, ಏನ್ರೇ ಇದೊಂದು ಮಾಡ್ರಿ ಹಿಂಗಾಗಿದೆ ಅಂತ, ಎಲ್ಲೋ ಇದ್ರ ಮಾಡಿರ್ತೀವಿ.
ಹ್ಞೂ ಸರ್, ಸಿದ್ದರಾಮಯ್ಯನವರ ಸರ್ಕಾರ, ಈ ಹಿಂದೆ ಇದ್ದಂತಹ ಬೊಮ್ಮಾಯಿ ಅವರ ಸರ್ಕಾರ ಒಂದು 40% CM ಸರ್ಕಾರ ಅಂತೇಳಿ ತಾವೆಲ್ಲರ ಅಭಿಯಾನ ಮಾಡಿದ್ರಿ ಮತ್ತು ಅಲ್ಲಿ ಆ ಒಂದು ಗೌರ್ಮೆಂಟಲ್ಲಿ ಆದಂಥ ಹಗರಣಗಳ ಬಗ್ಗೆ ಕೂಡ ತಾವು ತುಂಬ ಚೆನ್ನಾಗಿ ಜನರ ಮುಂದೆ ತಗೊಂಡೋದ್ರಿ. ಈಗ ಅದೇ BJP ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದೆ, ಇದು 40% ಅಲ್ಲ, ಇದು 80% ಸರ್ಕಾರ ಅಂತೇಳಿ.
ಸಹಜವಾಗಿ ವಿರೋಧ ಪಕ್ಷಗಳ ಮೇಲೆ ಈಗ ನಮ್ಮ ಮೇಲೆ ಆರೋಪಗಳನ್ನು ಮಾಡ್ತಾರೆ, ಅದಕ್ಕೆ ನಾವು ಒಪ್ಪಬೇಕಾಗುತ್ತಾ?
2026ಕ್ಕೆ
ನಾನು ಏನು ಹೇಳ್ತಾ ಇದ್ದೀನಿ, ನಾನೇನು ಹೇಳ್ತಾ ಇದ್ದೀನಿ, ಅವ್ರು ಹೇಳಿದ್ದನ್ನು ಒಪ್ಪಬೇಕಾಗಿಲ್ಲ.
ಸರ್ಕಾರ ಬಿದ್ದೋಗುತ್ತಂತ ಹೇಳ್ತಿದ್ದಾರೆ ಸರ್ ಅವರು.
ನಾನು ಭ್ರಷ್ಟಾಚಾರ ಹೋಗಿಬಿಟ್ಟಿದೆ ಅಂತ ಹೇಳ್ತಾ ಇಲ್ಲ. Please understand my word. ಭ್ರಷ್ಟಾಚಾರ ಅನ್ನೋದು ನಮ್ಮ ಆಡಳಿತದಲ್ಲಿ ಪಾರಂಪರಿಕವಾಗಿ ಬರ್ತಾ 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 ಹೆಚ್ಚಾಗ್ತಾ ಹೋಗ್ತಾ ಇದೆ. ನಾನು ಇಲ್ಲ ಅಂತ ಹೇಳಿ ಏನೀಗ ಮೋದಿ ಸರ್ಕಾರಕ್ಕೆ ಭ್ರಷ್ಟಾಚಾರ ಇಲ್ವೇ ಇಲ್ವಾ? ಇದ್ದೇ ಇದೆ.
ಇಲ್ಲ ಅಂತ ಹೇಳ್ತಾರ ಅವರು.
ಅವ್ರು ಹೇಳಿರಿ, ಅವ್ರು ಹೇಳೋಕ್ಕೇನು ಹೋಗಿದೆ ನೋಡಿ.
ಇಲ್ಲ
ಎಲ್ಲ ಸರ್ಕಾರದಲ್ಲೂ ಈ ವ್ಯವಸ್ಥೆಯಲ್ಲಿ ಎಲ್ಲ ಇದರಲ್ಲೂ ಭ್ರಷ್ಟಾಚಾರ ಇದ್ದೇ ಇದೆ. ಅಧಿಕಾರಿಗಳೇನು ಸೆಂಟ್ರಲ್ ಗೌರ್ಮೆಂಟ್ನ ತಿಂತಾ ಇಲ್ವಾ? ಮತ್ತು ಆಮೇಲೆ ಇಲೆಕ್ಷನ್ನಲ್ಲಿ ಅವ್ರು ಎಷ್ಟು ಖರ್ಚು ಮಾಡ್ತಾರೆ MP MLA ಗೊತ್ತಿಲ್ವಾ ಎಲ್ಲರಿಗೂ? ಹಣ ಎಲ್ಲಿಂದ ಬರ್ತಾ ಇದ್ದಾರೆ? ನಾನು ಹೇಳ್ತಾ ಇರೋದು ಭ್ರಷ್ಟಾಚಾರ ನಮ್ಮ ಆಡಳಿತದ ಒಂದು ಭಾಗ ಆಗಿಬಿಟ್ಟಿದೆ. It's not question of Siddaramaiah or previous government. ಇದನ್ನು ಕಡಿಮೆ ಮಾಡಲೇಬೇಕು. It is our, ನಮಗೆ ಒಂದು ಇದನ್ನು ಮಾಡಲೇಬೇಕು ಅನ್ನೋಂಥ ಒಂದು ಛಲ ಬೇಕಾಗಿದೆ. ಅದಕ್ಕೆ ಸಿದ್ದರಾಮಯ್ಯನವರು ಒಂದು ಹೆಜ್ಜೆ ಇಟ್ಟಿದ್ದಾರೆ ಈಗ ಫಸ್ಟ್ ಟೈಮ್ ಇನ್ ಕರ್ನಾಟಕ. ಈ 5 ಪ್ರಮುಖವಾದಂಥ ಖಾತೆಗಳು ಅಂದರೆ mines and geology, then transport, ಆಮೇಲೆ ಕಮರ್ಷಿಯಲ್ ಟ್ಯಾಕ್ಸು, ಎಕ್ಸೈಸು, ಇವೇನು ಪ್ರಮುಖ ಖಾತೆಗಳಿದಾವೆ. ಈ ಟ್ರಾನ್ಸ್ಫರ್ನಲ್ಲಿ ಸಾಕಷ್ಟು ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ ಆಗ್ತದೆ ಅನ್ನೋದಿತ್ತು. ಹೀಗಾಗಿ ಅಧಿಕಾರಿಗಳಾದವರು, ನಾವು ರೊಕ್ಕ ಕೊಟ್ಟು ಬಂದಿದ್ದೇವೆ ರೀ, ವಸೂಲಿ ಮಾಡ್ತೀವಿ ಅಂತಿದ್ರು. ಅದಕ್ಕಿಂತ ತೆಗೆದೇ ಬಿಡಬೇಕು ಅಂತ ಹೇಳಿ ಈ 5 ಖಾತೆಗಳನ್ನು ಫಸ್ಟ್ ಟೈಮ್ ಶಾಸಕರ ಲೆಟ್ರ್ ಕೊಡೋಂಗಿಲ್ಲ, ಕೊಟ್ಟರು ಅದು ಅಪ್ರಯೋಜಕ. ಮಂತ್ರಿಗಳು ಪವರ್ ಇಲ್ಲ ಟ್ರಾನ್ಸ್ಫರ್ ಮಾಡೋದು, ಮಂತ್ರಿಗಳಿಗೆ ಪವರ್ ಇಲ್ಲ. ಅದಕ್ಕೊಂದು ಕೌನ್ಸಿಲಿಂಗ್ ಮಾಡಿದ್ದಾರೆ. ಕೌನ್ಸಿಲಿಂಗ್ ಮಾಡಿ A category, B category, C category use ಮಾಡಿದ್ದಾರೆ. ಯಾರು ಎಷ್ಟು ವರ್ಷ ಎಲ್ಲಿರಬೇಕು, ಎಲ್ಲಿ ಹೋಗಬೇಕು ಅನ್ನೋದ್ರ ಬಗ್ಗೆ ಆ ಗೈಡ್ಲೈನ್ಸ್ ಆಟೋಮೆಟಿಕ್ ಹೋಗ್ತಾನೆ ಇರ್ತಾರೆ. ಇದು ಈಗ ಪ್ರಾರಂಭ ಆಗಿದೆ. ಈಗ ಹೇಗೆ ಮೊದಲು ಟೀಚರ್ಸ್ ಆಯ್ತು ನೋಡಿ, ಮೊದಲು ಟೀಚರ್ಸಲ್ಲಿ ಗಲಾಟೆ ಆಗ್ತಾಯಿತ್ತು ಹಿಂದಿನ ವರ್ಷಗಳಲ್ಲಿ. ಈ 5-6 ವರ್ಷದಲ್ಲಿ ಟೀಚರ್ ಟ್ರಾನ್ಸ್ಫರ್ ಗಲಾಟೆನೇ ನಿಂತು ಹೋಗ್ಬಿಟ್ಟಿದೆ. ಮಂತ್ರಿಗಳಿಗೆ ಒತ್ತಡನೇ ಇಲ್ಲ. ಆಮೇಲೆ ಸಣ್ಣ ಪುಟ್ಟ ಚಿಲ್ಲರೆ ಇದು ನಿಂತೋಗಿದೆಲ್ಲ. ಈ ನೋಡಿ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಇನ್ಸ್ಪೆಕ್ಟ್ರುಗಳು, ಸಬ್ ಇನ್ಸ್ಪೆಕ್ಟ್ರುಗಳು ಭ್ರಷ್ಟಾಚಾರ ಆಗಿ ಅವರು ಮಂತ್ಲಿ ವಸೂಲಿ ಮಾಡ್ತಾಯಿದ್ರು. ಈ ವರ್ಷದಿಂದ ಈಗಾಗಲೇ ಸ್ಟಾರ್ಟ್ ಆಯಿತು first batch without any influence. Sub ರಿಜಿಸ್ಟ್ರುಗಳು fees to fees ಅಂತಿದ್ರು ಇಲ್ಲಿ ಬೆಂಗಳೂರಲ್ಲಿ. ಈಗ ಯಾರೂ 1 ರೂಪಾಯಿ ಇಲ್ಲದೇ ಟ್ರಾನ್ಸ್ಫರ್ ಆಗಿ ಹೋಗ್ತಾಯಿದ್ದಾರೆ. ಟ್ರಾನ್ಸ್ಪೋರ್ಟು RTO, ARTOಗಳು ಅವ್ರದ್ದೊಂದು ದೊಡ್ಡ ಅಸೋಸಿಯೇಷನ್ನು. ಮಂತ್ರಿಗಳು ಟ್ರಾನ್ಸ್ಫರೇ ಮಾಡ್ತಿದ್ದಿಲ್ಲ, ಅವ್ರು ಅಸೋಸಿಯೇಷನಾರ ಮಾಡ್ತಿದ್ರು. ಇದು ಸಾಂಪ್ರದಾಯಿಕವಾಗಿ ನಡೆದು ಬಂದಿತ್ತಿದು. ಇವೆಲ್ಲ ಹೋದ್ರಿಂದ ಇದರ ಪರಿಣಾಮ ನೆಕ್ಸ್ಟ್ ಇಯರಿಗೆ ಗೊತ್ತಾಗುತ್ತೆ. ಇನ್ಮೇಲೆ ಈಗ ಜಸ್ಟ್ ಪ್ರಾರಂಭ.
ಈಗ ಸ್ಟಾರ್ಟ್ ಆಗಿದೆ. ಹ್ಮ್ ಹ್ಮ್ ಹ್ಮ್
ಇನ್ಮೇಲೆ ಹೇಳ್ಬೋದು ನೀವು, ರಿಜಿಸ್ಟ್ರೇಷನ್ಗೆ ಹೋದರೆ, ಏ ಏನ್ರಿ 1 ರೂಪಾಯಿ ಲಂಚ ನೀವು ಕೊಟ್ಟು ಬಂದಿಲ್ಲ ಸರ್ಕಾರಕ್ಕೆ, ಯಾಕೆ ಲಂಚ ತಿಂತೀರಿ ಅಂತ ಕೇಳ್ಬೋದು ಗಟ್ಟಿಯಾಗಿ.
ಹ್ಞೂ ಹ್ಞೂ
ಅವಾಗ ಹೇಳ್ತಿದ್ರು ಅವರು. ಈಗ ಹೇಳೋಣ ಅವ್ರನ್ನ,
2026ಕ್ಕೆ ನಿಮ್ಮ ಸರ್ಕಾರ ಬಿದ್ದೋಗುತ್ತಂತ್ರಿ ಸರ್.
2000
26.
ನಮ್ಮ ಸರ್ಕಾರ ಬಿದ್ದು ಹೋಗುತ್ತಾ?
ಹ್ಞೂ ನಮ್ಗೆ ಗೊತ್ತಿಲ್ಲ, ಪ್ರತಿಪಕ್ಷಗಳು ಹೇಳ್ತಿದಾವ್ರಿ ಸರ್.
ಯಾಕೆ? ಅವ್ರು ಮತ್ತು ಅವ್ರು
ಯಾಕಂದ್ರೆ ಅವ್ರಿಗೆ ಉರುಳಿಸಿ ಉರುಳಿಸಿ ರೂಢಿ ಐತ್ರಿ ಸರ್. ಯಾಕಂದ್ರೆ ನಿಮ್ದು ಮೈತ್ರಿ ಸರ್ಕಾರ ಬೀಳಿಸಿದ್ರಲ್ರಿ ಸರ್, ಹಂಗಾಗಿ ಒಂದು ಅವ್ರಿಗೆ ಗೊತ್ತಿದೆ ಕಲೆ ಅದಕ್ಕೆ.
ಹೇಳ್ತಾರೆ ನೋಡಿ ನೋಡಿ, ಒಂದು ನಿಮಿಷ ಒಂದು ನಿಮಿಷ, ಅವರು ತಿಳುವಳಿಕೆ ಇದ್ದು ಮಾತಾಡ್ತಾರೋ ತಿಳುವಳಿಕೆ ಇಲ್ಲದೆ ಮಾತಾಡ್ತಾರೋ ಗೊತ್ತಿಲ್ಲ ನನಗೆ.
ಹ್ಞೂ ಕಾಂಗ್ರೆಸ್ ಪಾರ್ಟಿ, ಅದರಲ್ಲೂ ಕೂಡ ರಾಜ್ಯ ಸರ್ಕಾರ ಮುಸಲ್ಮಾನರ ತುಷ್ಟೀಕರಣ ಮಾಡ್ತಾ ಇದೆ. ಟೆಂಡರ್ಗಳಲ್ಲಿ ಅವರಿಗೆ ಮೀಸಲಾತಿ ಹೆಚ್ಚಳ ಮಾಡಿದ್ದಾರೆ.
ಅದು ತಪ್ಪು.
ಹ್ಞೂ
ನೋಡಿ, ಮೈನಾರಿಟಿ ಅಂತ ಮಾಡಿದ್ದೇವೆ.
ಹ್ಞೂ
ಮೈನಾರಿಟಿಯಲ್ಲಿ ಯಾರ್ಯಾರು ಬರ್ತಾರೆ?
ಮೈನಾರಿಟಿಯಲ್ಲಿ ಮೆಜಾರಿಟಿ ಮುಸಲ್ಮಾನರು, ಹಂಗಂತಾನೆ ತುಷ್ಟೀಕರಣ.
ಹೌದು, ಏನು ಮಾಡ್ಬೇಕು ಅದಕ್ಕೆ? ಯಾಕೆ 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 ಅಂತ ಕೇಳ್ತೀರಾ ರಾಧಾ ಅವರೇ? ಮೈನಾರಿಟಿಗಳಲ್ಲಿ ಜೈನ್ ಒಬ್ಬರನ್ನ ಬಿಟ್ಟರೆ ಬೇರೆಯವರೆಲ್ಲ ಅತಿ ಕಡು ಬಡವರಿದ್ದಾರೆ.
ಹ್ಞೂ
ಬೇರೆಯವರೆಲ್ಲರೂ ಸ್ವಲ್ಪ ಕ್ರಿಶ್ಚಿಯನ್ರು ಪರ್ವಿಲ್ಲ, is okay. ಆದರೆ ಅಲ್ಲೂ ಕ್ರಿಶ್ಚಿಯನ್ರಲ್ಲೂ ಬಡವರಿದ್ದಾರೆ ಕನ್ವರ್ಷನ್ ಆಗಿ. ಇದರಲ್ಲಿ ಮುಸ್ಲಿಮ್ಸು ಅರ್ಬನ್ ಏರಿಯಾದಲ್ಲಿ ಜಾಸ್ತಿ ಇದ್ದಾರೆ, ಅವ್ರಿಗೆ ಜಮೀನಿಲ್ಲ. ಮುಸ್ಲಿಮ್ಸ್ ವೆರಿ ಕಡಿಮೆ ವ್ಯವಸಾಯ ಮಾಡ್ಕೊಂಡಿರೋರು, ಯಾವುದೋ ಸಣ್ಣ ಅಂಗಡಿಗಳು, ಯಾವುದೋ ಪಾನ್ ಬೀಡ ಅಂಗಡಿ, ಯಾವುದೋ ಗ್ಯಾರೇಜ್ ಮಾಡ್ಕೊಂಡಿರೋರು, ಯಾವುದೋ ಈ ಚಪ್ಪಲಿಗಳ ಅಂಗಡಿಗಳು, ಯಾವುದೋ ಬಟ್ಟೆಗಳ ಅಂಗಡಿಗಳು, ಸಣ್ಣ ಪುಟ್ಟ ವ್ಯವಹಾರದಲ್ಲಿದ್ದಾರೆ. ಬಡತನ ಇದೆ, ಆಮೇಲೆ ಎಜುಕೇಷನ್ ಇಲ್ಲ. ಹೀಗಾಗಿ ಅವರಲ್ಲಿರುವಂಥ ನಿರುದ್ಯೋಗ ಇದೆಲ್ಲ ತಿಳಿದು ಮಾನವೀಯತೆ ದೃಷ್ಟಿಯಿಂದ ಹೆಂಗೆ SC STಗೆ ನಾವು ರಿಸರ್ವೇಷನ್ಸ್ ಕೊಟ್ಟಿದ್ದೀವಿ, ಇದರಲ್ಲಿ ಅವ್ರಿಗೂ ಕೂಡ ಕೊಟ್ಟರೆ ಅವರ ಆರ್ಥಿಕವಾಗಿ ಸುಧಾರಣೆ ಆಗುತ್ತೆ ಅನ್ನೋಂಥ ದೃಷ್ಟಿಕೋನದಿಂದ ಮಾನವೀಯತೆ ದೃಷ್ಟಿಯಿಂದ ಮಾಡಿದ್ದವು ಹೊರತು, ಪ್ರಧಾನಮಂತ್ರಿ ಹೇಳ್ತಾರಲ್ಲ, ಸಬ್ಕಾ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್,
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಸರ್ ಎಲ್ಲಾ ಜಾತಿ ಸಮುದಾಯಗಳಲ್ಲಿರುವಂಥ ಬಡವರನ್ನ ಗುರುತಿಸ್ಬೇಕಂತ.
ಎಲ್ಲರಿಗೂ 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 ಸಿಗಲಿ ಅಂತಲೇ ನಾವು ಮಾಡಿರೋದು ಅಷ್ಟೇ.
ಅದು ಅಲ್ಪಸಂಖ್ಯಾತರಿಗೆ ಅಷ್ಟೇ ಮಾಡಿರೋದು ನೀವು.
ಏನಿಲ್ಲ, ಹಾಗೇನಿಲ್ಲ. ನಾವು ಬೇರೆಯವ್ರಿಗೂ ಮಾಡಿದ್ವಲ್ಲ, SC STಗೆ ಮಾಡಿದ್ದೇವೆ, ಬೇರೆ ಬೇರೆ ಜನ.
ಅಲ್ಲ, ಅದು ಬೇರೆ ಸರ್, ಸಂವಿಧಾನಾತ್ಮಕವಾಗಿ ಬರುವಂಥದ್ದು.
ಹೌದು, ಬೇರೆ ಬೇರೆ ನೋಡೋಣ ಮುಂದೆ ಮತ್ತೆ ನೆಕ್ಸ್ಟ್ ಹೆಜ್ಜೆ ಬರ್ಬೋದು. ಮತ್ತು ನೆಕ್ಸ್ಟ್ ಗೌರ್ಮೆಂಟ್ ನಮ್ಮದೇ ಬಂದ್ರೆ ಅವಾಗ ಒಂದು ಮಾಡೋಕೆ ಒಂದು ಇಟ್ಕೋಬೇಕಲ್ಲ, ಎಲ್ಲ ಈಗಲೇ ಮಾಡಿಬಿಟ್ರೆ.
ಹ್ಮ್ ಅಯ್ಯೇ ಸರ್, ಮುಸಲ್ಮಾನ್ರಿಗೆ ಹೇಗೆ ಮಾಡ್ತೀರಿ, ನೆಕ್ಸ್ಟ್ ಗೌರ್ಮೆಂಟ್ ಅವ್ರು ಬೇರೆಯವ್ರಿಗೆ ಮಾಡ್ತೀರಿ.
ಅರೆ ನಾ ಬಂದ ಮತ್ತೆ ಮಾಡ್ತೀವಿ,
ಬಟ್ ಆ ಥರದ ಒಂದು ಒಂದು ಇದೇ ಅಲ್ಲ ಸರ್, ಜನರಲ್ಲೂ ಅದು ಒಂಥರ ಈ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಸ್ವಲ್ಪ ಮುಸಲ್ಮಾನರ ತುಷ್ಟೀಕರಣ ಅನ್ನೋ ಥರದ ಅಭಿಪ್ರಾಯ ಮೂಡಿಸುವಲ್ಲಿ ಒಂದು ಸ್ವಲ್ಪ ಸಫಲರಾಗಿದ್ದಾರೆ ಅಂತ ಅನ್ಸುತ್ತೆ
ಏನಾಗಿಲ್ಲ. ನಾವು ಎಲ್ಲ ಧರ್ಮದ ಎಲ್ಲ ಜಾತಿಯ ಜನಗಳಿಗೆ ಸಮತೋಲನವಾಗಿ ನೋಡ್ತೇವೆ. ನಮ್ಮ ಸರ್ಕಾರ ಸರ್ವರಿಗೆ ಸಮಪಾಲು ಸಮಬಾಳನ್ನು ಕೊಡಬೇಕನ್ನೋದು ನಮ್ಮ ಉದ್ದೇಶ.
ಸರ್. ಯಾವುದೇ ಬದಲಾವಣೆ ಇಲ್ಲ, ಯಾವುದೇ ಕ್ರಾಂತಿ ಇಲ್ಲ, ಸಿದ್ದರಾಮಯ್ಯನವರೇ ಮುಂದುವರಿತಾರೆ.
ನೋ ಕ್ರಾಂತಿ ಇಲ್ಲ, ಬದಲಾವಣೆ ಇಲ್ಲ, ಏನಿಲ್ಲ. ಬದಲಾವಣೆ ಆಗೋದು ಓನ್ಲಿ ಅಡ್ಮಿನಿಸ್ಟ್ರೇಷನ್. ಸಿದ್ದರಾಮಯ್ಯ ಇನ್ನು ನೋಡಿ ಗಟ್ಟಿಯಾಗಿ ಕೆಲಸ ಮಾಡ್ತಾರೆ.
ಒಳ್ಳೆ ಆಡಳಿತ ಕೊಡ್ತಾರೆ 3 ವರ್ಷ.
ಅಲ್ಲ ಸರ್, ಇಷ್ಟು ದಿನ ಮಕ್ಕೊಂಡಿದ್ರೇನ್ರಿ ಸರ್? ಈಗ ಈಗ ಎಲ್ಲರೂ ಹೇಳ್ತಾರೆ ಇನ್ನು ಮೇಲೆ ನೋಡಿ, ಇನ್ನು ಮೇಲೆ ನೋಡಿ ಅಂತ.
ಅಂದರೆ ನೀವು ಹೇಳಿದ್ ಕೇಳ್ತಿದ್ದೀನಿ. ನೀವಂದ್ರಲ್ಲ ಈ 2 ವರ್ಷ ಸ್ವಲ್ಪ ಸೌಮ್ಯವಾಗಿದ್ದರು ಇದಂತ, ನನಗೆ ಗೊತ್ತಿದ್ದಂಗೆ ಇನ್ಮೇಲೆ ಸ್ಟ್ರಾಂಗ್ ಆಗಿ ಮಾತಾಡ್ತಾರೆ.
ಹ್ಮ್ ಹ್ಮ್ ಆಲ್ ರೈಟ್, ಓಕೆ. ಸೊ ಸಿದ್ದರಾಮಯ್ಯನವರು ಸಂಪುಟದಲ್ಲೇ basavaraj rayareddy ಅವರು ಮಿನಿಸ್ಟರ್ ಆಗ್ತಾರೆ.
ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ.
All right, thank you very much sir. ತಾವು ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ ಮತ್ತು ಯಾವುದೇ ಬೇಜಾರಿಲ್ಲದೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ರಿ. Thanks a lot. ನೋಡಿದ್ರಲ್ಲ ವೀಕ್ಷಕರೇ, ರಾಜ್ಯ ರಾಜಕಾರಣದಲ್ಲಿ ಯಾವುದೇ ಕ್ರಾಂತಿ ಇಲ್ಲ, ಯಾವುದೇ ಬದಲಾವಣೆ ಇಲ್ಲ, ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗೋದಿಲ್ಲ. ಬಿಗುವಿನ ಆಡಳಿತವನ್ನು ನಡೆಸೋದ್ರ ಮೂಲಕ ಸಿದ್ದರಾಮಯ್ಯನವರು ಒಂದು ಉತ್ತಮ ಆಡಳಿತವನ್ನು ಕೊಟ್ಟು ಮುಂದಿನ 2028ಕ್ಕೆ ಮತ್ತೆ ಕಾಂಗ್ರೆಸ್ಸನ್ನೇ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಬದಲಾವಣೆಗಳಾಗ್ತವೆ ಹೊರತು ನಾಯಕತ್ವದಲ್ಲಿ ಬದಲಾವಣೆ ಆಗೋದಿಲ್ಲ. ಅಷ್ಟೇ ಅಲ್ಲ, ಒಬ್ಬ ಆರ್ಥಿಕ ಸಲಹೆಗಾರರಾಗಿ ರಾಜ್ಯದಲ್ಲಿ ಆರ್ಥಿಕ ಶಿಸ್ತನ್ನು ಕೈಗೊಳ್ಳೋದ್ರ ಮೂಲಕ ಅಭಿವೃದ್ಧಿಗೆ ವೇಗವನ್ನು ಕೊಡೋ ನಿಟ್ಟಿನಲ್ಲಿ ಒಂದು ಆರಂಭಿಕ ಹೆಜ್ಜೆ ಈಗ ಇಟ್ಟಿದ್ದೀವಿ ಅನ್ನೋ ಮಾತನ್ನು basavaraj rayareddy ಅವರು ಹೇಳ್ತಿದ್ದಾರೆ. ಆದರೆ ಅವ್ರು ಮಿನಿಸ್ಟರ್ ಆಗ್ತಾರಾ ಇಲ್ಲೋ ಪಾಪ ಅವರಿಗೆ ಗೊತ್ತಿಲ್ಲ. ಇದು ಇದರಿಂದ ವಿಶೇಷ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.